Hello guys, welcome back my new vlog. ಇವತ್ತು ಗಣೇಶ ಚತುರ್ಥಿ ಅಲ್ವಾ? ಹಾಗೆ ನನ್ನ ಕಡೆಯಿಂದ ಎಲ್ಲರಿಗೂ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳು.
ಬೇಗ ಎದ್ದು ಮನೆ ಕ್ಲೀನ್ ಮಾಡಿದೆ. ನೆಕ್ಸ್ಟ್ ನಾನು ಗಣಪತಿಗೆ ಇಷ್ಟವಾದ ಗರಿಕೆ ಹುಲ್ಲು ತರಲಿಕ್ಕೆ ಹೋದೆ. ನೆಕ್ಸ್ಟ್ ಗರಿಕೆ ಹುಲ್ಲು ತಂದ ನಂತರ ಗರಿಕೆ ಹುಲ್ಲನ್ನು ಕ್ಲೀನ್ ಮಾಡಿ ಗರಿಕೆ ಹುಲ್ಲಿನ ಹಾರ ಮಾಡಿ ಆಯಿತು. ಸ್ನಾನ ಮಾಡಿ ಬಂದು ತುಪ್ಪದಲ್ಲಿ ದೀಪ ಇಟ್ಟೆ. ಅಮ್ಮ ನವಿಲಿಗೆ ಗೋಧಿ ಹಾಕಿದ್ರು, ಹಾಗೆ ಅದು ತಿಂದು ಹೋಗ್ತಾ ಉಂಟು. ನೆಕ್ಸ್ಟ್ ನಾನು ಕಾಫಿ ಕುಡಿದು ಕಾಲೇಜಿಗೆ ಹೊರಟೆ. ಹಾಗೆ ನಾನು ವ್ಲಾಗನ್ನು ಆಫ್ಟರ್ನೂನ್ ಕಂಟಿನ್ಯೂ ಮಾಡಿದ್ದೆ. ಇವತ್ತು ಮಾನಸ ಇದೆ ನಮಗೆ. ಇವತ್ತು ಮಾನಸದಲ್ಲಿ ಬೆಸ್ಟ್ ಮ್ಯಾನೇಜರ್ ಕಾಂಪಿಟೇಷನ್ ಇದೆ. ಹಾಗೆಲ್ಲ ರೆಡಿ ಆಗ್ತಾ ಇದ್ದೇವೆ ಹೋಗಲಿಕ್ಕೆ.
Hi guys, welcome to Bhavana's YouTube channel. Bhavana ready ಆಗ್ತಿದ್ದಾಳೆ ಮಾನಸ ಪ್ರೋಗ್ರಾಮಿಗೆ ಹೋಗ್ಲಿಕ್ಕೆ. ಕೃಷ್ಣಪ್ರಿಯ, ಹಾಯ್ ಮಾಡು. ಭಾವನವರು ನೋಡಿ ಜಿಗ್ಗಾಗಿದ್ದಾರೆ ಫುಲ್. ಮಳೆ ಬರ್ತುಂಟು ನೋಡಿ ನಮ್ಮ ಕಾಲೇಜ್.
ಗೈಸ್, ನಾನು ಎಕ್ಸ್ಪ್ಲೈನ್ ಮಾಡ್ತೀನಿ ಗೈಸ್.
Guys, explain ಮಾಡ್ತೀನಿ ಬನ್ನಿ. ಅದು engineering college and medical college, medical with hospital. This is MBA college. HOD change.
Best manager competition start.
I want you as a, not my lover, but I want you as my friend. I want you to trust me.
I went to internship in a company. He was like that. He used to be a lot of fun to be with, but also at the same time he also scolded.
See, we cannot expect all the human beings are same. Correct? So don't give the justification like that he will be friend, he will be friend, he will be friend. So please get ready for what?
The worst.
Worst case also we have to get ready. Right? You have to tell that also. You are telling the positive way, you are not telling the negative way.
ಇಲ್ಲಿ ಸಜ್ಜಿಗೆ ರೊಟ್ಟಿ ಮಾಡಲಿಕ್ಕೆ ಎಂತೆಲ್ಲ ಇಂಗ್ರೀಡಿಯೆಂಟ್ಸ್ ತಗೊಂಡೆ ಅಂತ ಹೇಳಿದರೆ, ಒಂದು ಕ್ಯಾರೆಟ್, ಒಂದು ಈರುಳ್ಳಿ, ಮತ್ತು ತೆಂಗಿನ ತುರಿ ತಗೊಂಡೆ ಸ್ವಲ್ಪ, ಮತ್ತು ಸ್ವಲ್ಪ ಶುಂಠಿ ತಗೊಂಡೆ,
ಹಾಗೆ ಈವ್ನಿಂಗ್ ಕಾಲೇಜ್ ಬಿಟ್ಟು ಮನೆಗೆ ಬಂದೆ. ಮನೆಗೆ ಬಂದು ನೋಡಿದರೆ ಕಾಫಿಗೆ ಎಂತ ಇರಲಿಲ್ಲ, ಮಾಡಿರಲಿಲ್ಲ. ಹಾಗೆ ಫ್ರಿಜ್ ಓಪನ್ ಮಾಡಿ ನೋಡುವಾಗ ಸಜ್ಜಿಗೆ ಇತ್ತು. ಹಾಗೆ ಸ್ವಲ್ಪ ಸಜ್ಜಿಗೆ ರೊಟ್ಟಿ ಮಾಡಿ ತಿಂದೆ. ನಮ್ಮ ಮನೆಯಲ್ಲಿ ಹೇಗೆ ಸಜ್ಜಿಗೆ ರೊಟ್ಟಿ ಮಾಡ್ತಾರೆ ಅಂತೇಳಿ ನಾನು ನಿಮಗೆ ತೋರಿಸ್ತೇನೆ, ಬನ್ನಿ.
ಮತ್ತು ಒಂದು ಗ್ಲಾಸ್ ಮೊಸರು ತಗೊಂಡೆ. ನಮಗೆ ಮೇನ್ ಸಜ್ಜಿಗೆ ಬೇಕು, ಅದಕ್ಕೆ ಸ್ವಲ್ಪ ಸಜ್ಜಿಗೆ ತಗೊಂಡೆ, ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು. ನಾವು ಸಜ್ಜಿಗೆ ರೊಟ್ಟಿ ರೆಡಿ ಮಾಡುವ. ಫಸ್ಟ್ ನಾನಿಲ್ಲಿ ಕ್ಯಾರೆಟ್ ತಗೊಳ್ತೇನೆ, ಮತ್ತು ನಾನಿಲ್ಲಿ ತೆಂಗಿನ ತುರಿ ತಗೊಳ್ತೇನೆ, ಮತ್ತು ಈರುಳ್ಳಿ. ಈಗ ಇದನ್ನು ಮಿಕ್ಸ್ ಮಾಡಿಕೊಳ್ಬೇಕು. ಇದನ್ನು ಚಂದ ಮಿಕ್ಸ್ ಮಾಡ್ಕೊಳ್ಬೇಕು. ಹಸಿಮೆಣಸು ಕೂಡ ಹಾಕ್ಬೋದು ನನ್ನ ಹತ್ರ. ನೆಕ್ಸ್ಟ್ ನಾನಿಲ್ಲಿ ಅರ್ಧ ಚಮಚ ಉಪ್ಪು ತಗೊಂಡೆ, ಮತ್ತು ಶುಂಠಿ ಕೂಡ ಹಾಕಿದ್ದೇನೆ. ನೆಕ್ಸ್ಟ್ ನಾನು ಮೊಸರು ಹಾಕ್ತೇನೆ.
ನೆಕ್ಸ್ಟ್ ನಾನಿಲ್ಲಿ ಸಜ್ಜಿಗೆ ತಗೊಳ್ತೇನೆ. ರೆಡಿ ಆಯಿತು. ಇನ್ನು ನಾವು ರೊಟ್ಟಿ ಮಾಡಲಿಕ್ಕೆ ನಾನು ಎಲ್ಲ ನಾವು ತವ ಬಿಸಿ ಮಾಡಲಿಕ್ಕೆ ಇಡುವ. ಸಜ್ಜಿಗೆ ರೊಟ್ಟಿ ರೆಡಿ ಆಯಿತು. ಕಾಂಬಿನೇಷನ್ ಆಗಿ ಗಾಂಧಾರಿ ಮೆಣಸಿನ ಚಟ್ನಿ ಒಳ್ಳೆದಾಗ್ತದೆ.